ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಸುಂಟರಗಾಳಿಗೆ ತುತ್ತಾದ ಬೆಲೆ ಬಾಳುವ ಡ್ರಿಪ್ ಪೈಪ್. ಸುಂಟರಗಾಳಿಗೆ ತೋಟದ ಬೆಳೆಗೆ ಅಳವಡಿಸಲಾಗಿದ್ದ ಬೆಲೆ ಬಾಳುವ ಸ್ಪ್ರಿಂಕ್ಲರ್ ಸಮೇತ ಡ್ರಿಪ್ ಪೈಪ್ಗಳು ಹಾನಿಗೊಳಗಾದ ಘಟನೆ ಕುಷ್ಟಗಿ ಪಟ್ಟಣದ ಹೊರವಲಯದ ತೋಟವೊಂದರಲ್ಲಿ ಗುರುವಾರ ಸಂಜೆ ನಡೆದಿದೆ. ಪಟ್ಟಣದ ಡಿಪ್ಲೊಮಾ ಪಾಲಿಟೆಕ್ನಿಕ್ ಕಾಲೇಜು ಹತ್ತಿರದ ಟೆಂಗುಂಟಿ ರಸ್ತೆಗೆ ಹೊಂದಿಕೊಂಡಿರುವ ಬಸವರಾಜ್ ಕುದಿಮೂರ್ತಿ ಎಂಬುವರಿಗೆ ಸೇರಿದ ತೋಟದಲ್ಲಿ ಈ ಘಟನೆ ಸಂಭವಿಸಿದೆ. ನಿಡಶೇಸಿ ಗ್ರಾಮದ ಮಲ್ಲೇಶಪ್ಪ ಕರಡೆಪ್ಪನವರ್ ಎಂಬುವ ರೈತ ಈ ತೋಟವನ್ನು ಲೀಸಿಗೆ ಪಡೆದು ಎರಡು ಎಕರೆ ಪ್ರದೇಶದಲ್ಲಿ ಹತ್ತಿ ಬೀಜ ಊರಿದ್ದ. ಕಾಲಕಾಲಕ್ಕೆ ಬೆಳೆಗೆ ನೀರುಣಿಸಲು ಅದಕ್ಕೆ ಸಾವಿರಾರು ರೂಪಾಯಿ ವ್ಯಯ ಮಾಡಿ ಸ್ಪ್ರಿಂಕ್ಲರ್ ಡ್ರಿಪ್ ಪೈಪ್ಗಳನ್ನು ಅಳವಡಿಸಿದ್ದ. ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಬೀಸಿದ ಸುಂಟರಗಾಳಿ ರಭಸಕ್ಕೆ ಡ್ರಿಪ್ ಸಮೇತ ಪೈಪುಗಳು ಗಾಳಿಗೆ ಸುತ್ತಿಕೊಂಡು ಎಲ್ಟಿ ಲೈನ್ ವಿದ್ಯುತ್ ಕಂಬ ಹಾಗೂ ವಿದ್ಯುತ್ ತಂತಿಗೆ ಸಿಲುಕಿ ಜೋತು ಬಿದ್ದಿವೆ. ತೋಟದಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿದ್ದರಿಂದ ಯಾವುದೇ ಜೀವಹಾನಿಯಾಗಿಲ್ಲ ಎಂದು ಹಾನಿಗೊಳಗಾದ ರೈತ ಮಾಹಿತಿ ನೀಡಿದರು. ಅಕ್ಕಪಕ್ಕದ ಜಮೀನುಗಳಲ್ಲಿ ಬದನೆ, ಟೊಮೆಟೊ ಬೆಳೆಗೆ ಹಾಕಲಾದ ಮಲ್ಚಿಂಗ್ ಪ್ಲಾಸ್ಟಿಕ್ ಹೊದಿಕೆ ಕಿತ್ತು ಹೋಗಿದೆ ಎಂದು ತಿಳಿಸಿದರು. ಘಟನಾ ವಿಷಯ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ಜೆಸ್ಕಾಂ ಸಿಬ್ಬಂದಿ ಎಲ್ಟಿ ಲೈನ್ಗೆ ಜೋತು ಬಿದ್ದಿರುವ ಡ್ರಿಪ್ ಪೈಪ್ಗಳನ್ನು ತೆರವುಗೊಳಿಸಿದರು.
ಅಕ್ಕ, ಅಲ್ಲಿ ಎರಡು ಕಲ್ತಾವ ನೋಡಲ್ಲಿ ವೈರ್.
ಕ್ಲಿಯರಾಗಿ ಕಾಣವಲ್ದು ಅದು. ಸುಮ್ಮನೆ ವಿಡಿಯೋ ಮಾಡಿಕೆ.
ಇಲ್ಲಿ ನೋಡ್ ಬಾ, ಇಲ್ಲಿ ವೈರ್ ಹೆಂಗೆ ಕಲ್ತಾವ.
ಕ್ಲಿಯರ್ ಮಾಡಕ್ ಬರಲ್ಲ ಅದು, ಕ್ಲಿಯರ್ ಐತೆ ಅದು ಕ್ಯಾಮ್ರಾ.
ಕತ್ರಿ ಬಿತ್ರಿ ಬಿದ್ದಿಲ್ಲ, ಹಂಗಾಗಿ ಬಂದವು.
ಹ್ಞೂ.
ನಾ ಮಲೇಶ ಉಂಡು ಉಂಡು ಬಿಡ್ಸೋಕ್ ಬಾಯ್ ಅವನು.
ಏ ಹೆಂಗೆ ಬಿಡ್ಸ್ಕೊಳಕ್ ಬಿಡು, ಮತ್ತೆ ಏನಾಡ್ತಾವ ಹೊಂದ್ಕೊಂಡು.
ಅಲ್ಲ, ಇದು ಯಾರ ನೋಡಿದ್ರಂತಂದ್ರ ಬೇಕಾ ತಗೊಂಡ್ರೆ.
ನಾನು ಅದಕ್ಕೆ ಹೆಂಗ್ ತೋತು ಬಂದಿಲ್ಲ. ಹಿಂಗ ಬಂತದ, ಹಿಂಗಾಗಿ ಹಿಂಗ್ ಹೋತದ ಗಾಳಿ.